ನಮಸ್ಕಾರ, sudhimrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಬಿಸಿ ತುಪ್ಪ ಎಸ್ ಟಿ ಸೋಮಶೇಖರ್, ನೀವು ಓಕೆ, ಓಡ್ ಹೋಗೋದು ಯಾಕೆ? ಈ ಎರಡು ಅಂಶಗಳ ಕುರಿತಂತೆ ಇವತ್ತಿನ ವಿಶೇಷ ಕಾರ್ಯಕ್ರಮ. ಬಿಸಿ ತುಪ್ಪ ಎಸ್ ಟಿ ಸೋಮಶೇಖರ್, ಏನಿದು ಬಿಸಿ ತುಪ್ಪ? ಇನ್ನೊಂದು, ನೀವು ಓಕೆ, ಓಡ್ ಹೋಗೋದು ಯಾಕೆ? ಯಾರ ಬಗ್ಗೆ ಇದು ಓಕೆ ಯಾಕೆ? ಈ ವಿಚಾರವೇ ಇವತ್ತು ಪ್ರಮುಖವಾಗಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಒಂದು ಹಳೆಯ ಗಾದೆ ಇದೆ, ಬಿಸಿ ತುಪ್ಪ ಉಗುಳಕ್ಕೂ ಆಗಲ್ಲ ನುಂಗಕ್ಕೂ ಆಗಲ್ಲ. ನೋಡಿ ಹೇಗಿದೆ, ಉಗುಳಕ್ಕೂ ಆಗಲ್ಲ ನುಂಗಕ್ಕೂ ಆಗಲ್ಲ ಬಿಸಿ ತುಪ್ಪ. ಆ ಬಿಸಿ ತುಪ್ಪನೇ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕ, ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್. ಕಳೆದ ಇಪ್ಪತ್ತ ನಾಲ್ಕು ಗಂಟೆಯಿಂದ ಅತಿ ಹೆಚ್ಚು ಸುದ್ದಿ ಮಾಡ್ತಾ ಇರ್ತಕ್ಕಂಥದ್ದು ಎಸ್ ಟಿ ಸೋಮಶೇಖರ್ ಅವರು. ಏನಿದು ಬಿಸಿ ತುಪ್ಪ? ಭಾರತೀಯ ಜನತಾ ಪಕ್ಷದ ಪಾಲಿಗೆ ಬಿಸಿ ತುಪ್ಪವಾಗಿ ಪರಿಣಮಿಸಿರುವುದು ಈ ಎಸ್ ಟಿ ಸೋಮಶೇಖರ್ ಅವರು. ಬಿ ಜೆ ಪಿಯ ನಾಯಕರುಗಳು ಉಗುಳಕ್ಕೂ ಆಗ್ತಾ ಇಲ್ಲ, ನುಂಗಕ್ಕೂ ಆಗ್ತಾ ಇಲ್ಲ. ಅಂದರೆ ಸೋಮಶೇಖರ್ ಅವರನ್ನ ಇಟ್ಕೊಳ್ಳೋಕ್ಕೂ ಆಗ್ತಿಲ್ಲ, ಆಚೆ ಕಳಿಸ್ಲಿಕ್ಕೂ ಆಗ್ತಾ ಇಲ್ಲ. ಈ ರೀತಿಯ ರಾಜಕೀಯದ ಪರಿಸ್ಥಿತಿ ಬಹುಶಃ ಯಾವತ್ತೂ ಬಂದಿರಲಿಲ್ವೇನೋ, ಬರುವುದಿಲ್ಲವೇನೋ ಅನ್ನುವಂತಹ ಸ್ಥಿತಿ ನಿರ್ಮಾಣವಾಗಿ ಕೂತಿದೆ. ಭಾರತೀಯ ಜನತಾ ಪಕ್ಷದಿಂದ ಚಿಹ್ನೆಯ ಮೇಲೆ ಆಯ್ಕೆಯಾದಂಥ ಎಸ್ ಟಿ ಸೋಮಶೇಖರ್ ಅವರು ಜನತಾ ಪಕ್ಷದಿಂದ ಭಾರತೀಯ ಜನತಾ ಪಕ್ಷ ಚುನಾಯಿತರಾದ ಮೇಲೆ ಏನೇನು ಚಟುವಟಿಕೆಗಳು ಆಯಿತು ಅನ್ನುವಂಥದ್ದೇ ನಾವು ಪದೇ ಪದೇ ವರದಿಯನ್ನು ಕೊಡ್ತಾ ಬಂದಿದ್ದೇವೆ. ಅದೇನ ಮತ್ತೆ ನಾನು ರಿಪೀಟ್ ಮಾಡಲಿಕ್ಕೆ ಹೋಗೋದಿಲ್ಲ. ರಾಜ್ಯಸಭೆಗೆ ಅಡ್ಡ ಮತದಾನ ಮಾಡಿದ ಮೇಲೆ ಕೆಲವೊಬ್ಬರು ಕೇಳಿದಾಗ ಅವರೊಂದು ಮಾತನ್ನು ಹೇಳಿದ್ರು, ನನ್ನನ್ನು ಯಾರು ಏನೂ ಮಾಡಲಿಕ್ಕಾಗೋದಿಲ್ಲ, ನನಗೆ ಯಾರು ಹೆದರಿಸೋದು ಬೆದರಿಸೋ ಪ್ರಶ್ನೆ ಇಲ್ಲ, ನನ್ನ ಕ್ಷೇತ್ರದೊಳಗೆ ಆ ರೀತಿಯಾಗಿ ಯಾವ ನನ್ನ ಮಗನೂ ಹುಟ್ಟಿಲ್ಲ ಅನ್ನುವಂತಹ ಶಬ್ದದ ಬಳಕೆಯನ್ನು ಮಾಡಿದ್ರು. ನಿನ್ನೆ ಒಂದು ಮಾತನ್ನು ಹೇಳಿದ್ರು, ಯಶವಂತಪುರ ವಿಧಾನಸಭಾ ಕ್ಷೇತ್ರ ನನ್ನ ಕ್ಷೇತ್ರ, ನನ್ನ ಕ್ಷೇತ್ರಕ್ಕೆ ಹೋಗೋದಕ್ಕೆ ನನಗೆ ಭಯವಾಗ್ತಾ ಇದೆ, ದ್ವೇಷದ ಭಾಷಣಗಳು ನಡೀತಾ ಇದೆ, ಯಾವಾಗ ದ್ವೇಷ ಏನಾಗುತ್ತೋ ಗೊತ್ತಿಲ್ಲ, ಬೆಂಕಿಯ ಉಂಡೆ, ನನಗೆ ಭಯ ಆಗ್ತಾ ಇದೆ, ನಾನು ಪೊಲೀಸ್ ಕಮಿಷನರ್ ಅವರ ಅನುಮತಿಯನ್ನು ಪಡೆದುಕೊಂಡು ಅವರ ರಕ್ಷಣೆಯನ್ನು ಪಡೆದುಕೊಂಡು ಕ್ಷೇತ್ರಕ್ಕೆ ಹೋಗಬೇಕಾದಂಥ ಸ್ಥಿತಿ ಬಂದಿದೆ ಅನ್ನುವಂಥ ಮಾತನ್ನು ಈ ಕ್ಷೇತ್ರದ ಜನಪ್ರತಿನಿಧಿಗಳು ಆಡಿದ್ದಾರೆ.
ಅಂದರೆ ಇದನ್ನು ಸುಲಭವಾಗಿ ತೆಗೆದುಕೊಳ್ಳುವಂತಹ ಪ್ರಶ್ನೆಯಾಗಬಾರದು. ಕ್ಷೇತ್ರದ ಜನಪ್ರಿಯ ಶಾಸಕರು ಸಹಕಾರ ಖಾತೆಯನ್ನು ನಿರ್ವಹಣೆಯನ್ನು ಮಾಡಿ ಇಡೀ ರಾಜ್ಯದಲ್ಲಿಯೇ ಸಂಚಲನವನ್ನು ಸೃಷ್ಟಿಯನ್ನು ಮಾಡಿ ಆ ಸಹಕಾರ ಇಲಾಖೆಯೊಳಗೆ ಇಷ್ಟೆಲ್ಲ ಕೆಲಸ ಕಾರ್ಯಗಳನ್ನು ಮಾಡಬಹುದಾ ಅನ್ನುವಂಥದ್ದನ್ನು ಆಲೋಚನೆಯನ್ನು ಮಾಡಿದಂತಹ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಕೇಂದ್ರೊಳಗೆ ಸಹಕಾರ ಮಂತ್ರಾಲಯವನ್ನು ಆರಂಭ ಮಾಡಿದ್ರು. ಆರಂಭ ಮಾಡುವುದಕ್ಕೆ ಅನೇಕ ಕಾರಣಗಳಿದ್ದರೂ ಕೂಡ ಸೋಮಶೇಖರ್ ಅವರ ಕಾರ್ಯವೈಖರಿ ಕರ್ನಾಟಕ ರಾಜ್ಯದ ಸಹಕಾರವೂ ಕೂಡ ಕಾರಣ ಅಥವಾ ಒಂದು ಮಾರ್ಗದರ್ಶಕ ಅಂತ ಹೇಳಿ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಈ ರೀತಿಯಾಗಿ ಇದ್ದಂತಹ ಸೋಮಶೇಖರ್ ಅವರು ಯಾವ ನನ್ನ ಮಗನು ನನಗೇನು ಮಾಡೋಕ್ಕಾಗಲ್ಲ ಅಂತ ಹುಟ್ಟಿಲ್ಲ ಅನ್ನುವಂತಹ ಸೋಮಶೇಖರ್ ಅವರಿಗೆ ಕ್ಷೇತ್ರಕ್ಕೆ ಕಾಲಿಡುವುದಕ್ಕೆ ಭಯವಾದ ವಾತಾವರಣ ಸೃಷ್ಟಿಯಾಗಿದೆ ಅಂತ ಹೇಳಿದರೆ ಭಾರತೀಯ ಜನತಾ ಪಕ್ಷದವರು ಉತ್ತರ ಕೊಡಬೇಕಲ್ವಾ ಇದಕ್ಕೆ? ಅಥವಾ ಸೋಮಶೇಖರ್ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕಲ್ವಾ? ಯಾಕೆ ಹೀಗಾಗ್ತಾ ಇದೆ? ಕೇವಲ ಒಂದು ನೋಟಿಸನ್ನು ಕೊಟ್ಟು ಒಂದು ಪುಟದ ನೋಟಿಸ್ಗೆ ನೂರ ಎಪ್ಪತ್ತು ಪುಟಗಳ ಉತ್ತರವನ್ನು ಕೊಟ್ಟಿರುವ ಎಸ್ ಟಿ ಸೋಮಶೇಖರ್ ಅವರು, ನೋಟಿಸು ಒಂದು ಫೈಲಿಗೆ ಬಿದ್ದಿದೆ, ನೂರ ಎಪ್ಪತ್ತು ಪುಟಗಳ ಉತ್ತರ ಅದೇ ಫೈಲಿಗೆ ಬಿದ್ದಿದೆ, ಆ ಫೈಲು ಎಲ್ಲಿದೆ? ಅಲ್ಲಿದೆ. ಹಾಗಾದರೆ ಏನರ್ಥ? ಈಗ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯ ಪರವಾಗಿ ಚುನಾವಣಾ ಪ್ರಚಾರವನ್ನು ಮಾಡುವ ಸಾಧ್ಯತೆಗಳಿದೆ, ಸಾಧ್ಯತೆಗಳೆಲ್ಲ ಇದೆ, ಸಾಧ್ಯತೆಗಳೇನು ಮತ್ತು ಈ ರೀತಿ ಹೇಳಿಕೆಗಳನ್ನು ಕೊಟ್ಟು ಬಿ ಜೆ ಪಿ ಅಭ್ಯರ್ಥಿ ಶೋಭಾ ಕರಂದ್ಲಾಜೆಯ ವಿರುದ್ಧ ಹರಿ ಹಾಯ್ದಿದ್ದಾರೆ ಅಂತ ಹೇಳಿದ ಮೇಲೆ ಯಾವುದೇ ಕಾರಣಕ್ಕೂ ಬಿ ಜೆ ಪಿಯ ಪರವಾಗಿ ಕೆಲಸವನ್ನು ಮಾಡುವುದೂ ಇಲ್ಲ, ಕಾಂಗ್ರೆಸ್ನ ಪರವಾಗಿ ನೇರವಾಗಿ ಕೆಲಸವನ್ನು ಮಾಡ್ತಾರೆ ಅಂತ ಅರ್ಥವಾದಾಗ ಬಿ ಜೆ ಪಿಯವರು ಇವ್ರ ಮೇಲೆ ಕ್ರಮವನ್ನು ಏಕೆ ತೆಗೆದುಕೊಳ್ಳುತ್ತಿಲ್ಲ ಎನ್ನುವಂತಹ ಪ್ರಶ್ನೆ ಅನೇಕರನ್ನು ಕಾಡ್ತಾ ಇದೆ. ಬಹಳ ಸುಲಭವಾಗಿ ಕೆಲವೊಬ್ಬರು ಹೇಳ್ತಾರೆ, ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರೆ ಶಾಸಕರಾಗಿಯೇ ಮುಂದುವರಿತಾರೆ, ಇನ್ನೂ ಅನುಕೂಲವಾಗಿ ಹೋಗುತ್ತೆ. ಅರೆ, ಈಗ ಉಚ್ಚಾಟನೆ ಮಾಡದಿದ್ರೆ ನಿಮಗಾಗಿರುವ ಅನಾನುಕೂಲ ಅಥವಾ ಅನುಕೂಲವಾದರೂ ಏನು, ಇನ್ನೂ ಅನಾನುಕೂಲವೇ ಜಾಸ್ತಿ ಆಗ್ತಾ ಇದೆ. ಪಕ್ಷದೊಳಗೆಯೇ ಇದ್ದು ಪಕ್ಷದವರನ್ನೇ ಬೈಯುತ್ತಿರುವ ಸೋಮಶೇಖರ್ ಅವರನ್ನು ಬಿಸಿತುಪ್ಪವಾಗಿ ಪರಿಗಣಿಸಿರುವುದು ಎಷ್ಟರ ಮಟ್ಟಿಗೆ ಸರಿ? ರಾಜ್ಯಾಧ್ಯಕ್ಷ ವಿಜೇಂದ್ರರವರೇ, ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಅಶೋಕ್ರವರೇ ಅನ್ನುವಂಥ ಪ್ರಶ್ನೆಗಳು ಚರ್ಚೆ ಆಗ್ತಾ ಇದೆ. ಒಬ್ಬ ಕ್ಷೇತ್ರದ ಶಾಸಕರು ಕ್ಷೇತ್ರಕ್ಕೆ ಬರುವುದಕ್ಕೆ ಭಯದ ವಾತಾವರಣ ನಿರ್ಮಾಣವಾಗಿದೆ. ಅದು ಲೋಕಸಭೆಯ ಚುನಾವಣೆಯ ಸಮೀಪಿಸುತ್ತಿರುವ ಸಂದರ್ಭದೊಳಗೆ ಅಂತ ಹೇಳಿದಾಗ ಬಿ ಜೆ ಪಿಯವರಿಗೆ ಡ್ಯಾಶ್ ಡ್ಯಾಶ್ ಇದ್ದರೆ, ನಾವು ಯಾಕಂದರೆ ನಾವು ಕೆಲವೊಂದು ಪಕ್ಷದ ಬಗ್ಗೆ ಕೆಲವೊಂದು ರೀತಿ ಮಾತಾಡಲಿಕ್ಕೆ ಸಾಧ್ಯತೆ ಆಗೋದಿಲ್ಲ, ಇದ್ದರೆ ಇವ್ರ ಮೇಲೆ ಕ್ರಮ ಕೈಗೊಳ್ಳಿ.
ಬಿಸಿ ತುಪ್ಪ, ಹಳೆಯ ಗಾದೆ ಎಲ್ಲರಿಗೂ ಗೊತ್ತಿದೆ. ಬಿಸಿ ತುಪ್ಪ ಏನಾಗುತ್ತೆ ಅಂದರೆ ತುಪ್ಪದ ಬೆಲೆ ಜಾಸ್ತಿ. ಬಿಸಿ ತುಪ್ಪವನ್ನು ಉಗುಳು ಬಿಟ್ರೆ ಲಾಸ್ ಆಗಿಬಿಡುತ್ತೆ, ನುಂಗು ಬಿಟ್ರೆ ಗಂಟ್ಲು ಸುಟ್ಟು ಬಿಡುತ್ತೆ. ಹಾಗೆ ಎಸ್ ಟಿ ಸೋಮಶೇಖರ್ ಅವರು ಒಂದು ರೀತಿಯ ದೇಸಿ ತುಪ್ಪವಾ, ಕಾಸ್ಟ್ಲಿ ದೇಸಿ ತುಪ್ಪ. ನೀವು ಮಾಮೂಲಿ ತುಪ್ಪಕ್ಕೂ ನಂದಿನಿ ತುಪ್ಪಕ್ಕೂ ನೀವು ಅದೇ ಸಾವಯವದಿಂದ ಇರ್ತಕ್ಕಂಥ ತುಪ್ಪಕ್ಕೂ ಹೋದಾಗ ಆ ತುಪ್ಪದ ದರ ಜಾಸ್ತಿ. ಹಾಗೆ ಸೋಮಶೇಖರ್ ಅವರು ದೇಶೀಯ ತುಪ್ಪವಾಗಿದ್ದಾರೆಯಾ? ಉಗುಳಕ್ಕೂ ಆಗಲ್ಲ ನುಂಗಕ್ಕೂ ಆಗಲ್ಲ ಅಂತ ಭಾರತೀಯ ಜನತಾ ಪಕ್ಷದವರಿಗೆ ಏನಾಗಿದೆ? ನೇರವಾಗಿ ಅವರು ಕಾಂಗ್ರೆಸ್ನ ಬೆಂಬಲಿಸ್ತಾ ಇದ್ದಾರೆ, ನೇರವಾಗಿ ಕಾಂಗ್ರೆಸ್ ಕಾರ್ಯಕ್ರಮದಲ್ಲಿ ಹೋಗ್ತಾರೆ. ಬಿ ಜೆ ಪಿಯವರು ನೋಟಿಸ್ ಕೊಟ್ಟು ತೆಪ್ಪಗಾಗಿದ್ದಾರೆ. ಎಲ್ಲೋ ಒಂದು ಕಡೆ ಚರ್ಚೆ ನಡೀತಾ ಇರ್ತಕ್ಕಂಥ ದೊಡ್ಡ ಮಟ್ಟದೊಳಗೆ ವಿಜಯೇಂದ್ರ ಅಂಡ್ ಅದರ್ ಸದಸ್ಯ ಏನಾದ್ರು ಅಡ್ಜಸ್ಟ್ ಮಾಡ್ಕೊಂಡು ಸುಮ್ಮನೆ ಆಗ್ಬಿಟ್ಟಿದ್ದೀರಾ? ಸ್ಥಳೀಯರು ಬೊಂಬಡಿ ಹೊಡ್ಕೋತಾ ಇದ್ದಾರೆ, ನಿಮ್ಮ ಹೇಳಿಕೆಗೆ ಅನುಗುಣವಾಗಿ ಇಲ್ಲಿ ವಿರೋಧವನ್ನು ಮಾಡ್ತಾರೆ, ಅನುಭವಿಸ್ತಾರೆ. ಬಿಸಿ ತುಪ್ಪವಾಗಿ ಎಸ್ ಟಿ ಸೋಮಶೇಖರ್ ಅವರು ಪರಿಣಮಿಸಿರುವುದಂತೂ ಸತ್ಯ. ಉಗುಳಕ್ಕೂ ಆಗ್ತಾ ಇಲ್ಲ, ನುಂಗ್ಲಿಕ್ಕೂ ಆಗ್ತಿಲ್ಲ. ಒಟ್ಟಿನೊಳಗಂತೂ ದೇಸಿ ತುಪ್ಪದ ಬೆಲೆಗಿಂತ ಅತಿ ಹೆಚ್ಚಿನ ಮೌಲ್ಯವನ್ನು ಹೊಂದಿರತಕ್ಕಂಥವ್ರು ಎಸ್ ಟಿ ಸೋಮಶೇಖರ್ ಅನ್ನುವ ಅರ್ಥ ಎಲ್ಲರಿಗೂ ಬರ್ತಾ ಇದೆ. ಇದೊಂದು ಕಡೆಗಾದರೆ ನೀವು ಓಕೆ, ಓಡ್ ಹೋಗೋದು ಯಾಕೆ? ಯಾರ ಬಗ್ಗೆಯಪ್ಪ ಇದು ಅಂತ ಈಗಲೇ ನಿಮ್ಗೆ ಅರ್ಥ ಆಗಿರ್ಬೋದು. ಭಾರತೀಯ ಜನತಾ ಪಕ್ಷದ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರ್ತಕ್ಕಂಥ ಶೋಭಾ ಕರಂದ್ಲಾಜೆಯವರು ಅನೇಕರ ಬಳಿ ಹೋದಾಗ ಅಥವಾ ಹೋಗುತ್ತಿರುವ ಮುಂಚೆ ಹೋದಾಗ, ಹೋಗಿ ಆದ ಮೇಲೆ ಅಥವಾ ಅಲ್ಲಲ್ಲಿ ಅಥವಾ ಶೋಭಾ ಕರಂದ್ಲಾಜೆಯ ಮುಂದೆ ಮಾತನಾಡ್ತಿರ್ತಕ್ಕಂಥ ಪ್ರಶ್ನೆ ಏನು ಅಂದರೆ, ಶೋಭಾ ಕರಂದ್ಲಾಜೆ ಅವರು ಓಕೆ ಸಾರ್, ಒಳ್ಳೆಯ ಅಭ್ಯರ್ಥಿ ಪಕ್ಷದ ದೃಷ್ಟಿಯಿಂದ, ಆದರೆ ಅವರು ಓಡೋಗೋದು ಯಾಕೆ ಸಾರ್ ಅನ್ನುವಂಥ ಪ್ರಶ್ನೆ. ಯಾಕೆ ಅಂತಂದರೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಸಾವಿರದ ಎಂಟರೊಳಗೆ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನು ಮಾಡಿ ಕ್ಷೇತ್ರದ ಪರಿಚಯವೇ ಇಲ್ಲದ ಅವರಿಗೆ ಸಾವಿರದ ಎಂಬತ್ತೈದು ಮತಗಳ ಅಂತರದಿಂದ ಶಾಸಕಿಯಾಗಿ ಆಯ್ಕೆ ಮಾಡಿ ಪಂಚಾಯತ್ ರಾಜ್ ಸಚಿವರಾದ ಮೇಲೆ, ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಸಚಿವರಾದ ಮೇಲೆ ಕೆಲಸ ಮಾಡಿದ್ರು ಮಾಡಿದ್ರು ಆಯಿತು. ಅದಾದಮೇಲೆ ಏನು ಮಾಡಿದ್ರು? ಕೆ ಜೆ ಪಿಯಿಂದ ಸುರೇಶ್ ಕುಮಾರ್ ಅವರನ್ನು ಸೋಲಿಸುವುದಕ್ಕೆ ರಾಜಾಜಿನಗರಕ್ಕೆ ಹೋಗಿ ಸ್ಪರ್ಧೆಯನ್ನು ಮಾಡಿದ್ರು. ಯಶವಂತಪುರ ಕ್ಷೇತ್ರವನ್ನು ಬಿಟ್ಟು ಓಡಿ ಹೋದರು. ಆಯಿತು. ಆಮೇಲೆ ಲೋಕಸಭಾ ಚುನಾವಣೆ ಬಂದಾಗ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರಕ್ಕೆ ಓಡಿ ಹೋದರು. ಇವರ ಭಾಷೆ ನಾನು ಹೇಳ್ತಿರೋದಲ್ಲ, ಅವ್ರ ಟಿಕೆಟ್ ಕೊಟ್ಟ ಮೇಲೆ ಎಲ್ಲಿ ಕೊಡ್ತಾರೋ ಅಲ್ಲಿ ಹೋಗಬೇಕು, ಹೋದರು ಅಷ್ಟೇ. ಹಾಗಾಗಿ ಓಡಿ ಹೋದರು ಓಡಿ ಹೋದರು ಅಂತ ಸಾಮಾನ್ಯ ಜನರು ಮಾತಾಡೋಂಥದ್ದು. ಉಡುಪಿ ಚಿಕ್ಕಮಗಳೂರಿಗೆ ಹೋದರು, ಅಲ್ಲಿ ಚುನಾಯಿತರಾದರು, ಅಲ್ಲಿ ಗೋಬ್ಯಾಕ್ ಚಳುವಳಿ ಆಯಿತು, ಅಲ್ಲಿಂದ ಇಲ್ಲಿಗೆ ಓಡಿ ಬಂದರು. ಈ ಐದು ವರ್ಷಗಳಿಗೆದ್ದರೆ ಅತ್ಯುತ್ತಮವಾಗಿರ್ತಕ್ಕಂಥ ಖಾತೆ ಸಿಗುತ್ತೆ, ಕೇಂದ್ರದಲ್ಲಿ ಸಚಿವೇ ಆಗ್ತಾರೆ. ಐದು ವರ್ಷ ಆದ ಮೇಲೆ ಮತ್ತೇನಾರ ತೊಂದರೆ ಆದರೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರವನ್ನು ಬಿಟ್ಟು ಬೇರೆಲ್ಲಿ ಓಡಿ ಹೋಗಬಹುದು. ಮೇಡಮ್ ನೀವು ಓಕೆ, ಓಡೋಗೋದು ಯಾಕೆ? ಇದು ಹಲವರನ್ನು ಕಾಡುತ್ತಿರುವ ಪ್ರಶ್ನೆ. ಆ ಕಾಡುತ್ತಿರುವ ಪ್ರಶ್ನೆಗೆ ಉತ್ತರ ಕೊಡಬೇಕಾಗಿರ್ತಕ್ಕಂಥವ್ರು ಶೋಭಾ ಕರಂದ್ಲಾಜೆಯವರು.
ಹೈಕಮಾಂಡ್ ಹೇಳ್ತು ಅಥವಾ ಯಡಿಯೂರಪ್ಪನವರ ಕೃಪಾಶೀರ್ವಾದ ಸಿಕ್ತು, ಮತ್ತೊಂದಾಯಿತು ಮುಗಿದೊಂದಾಯಿತು ಅಂತ ಅಂದ್ಕೊಂಡು ನೀವು ಬಂದು ಸ್ಪರ್ಧೆ ಮಾಡಿರ್ತಕ್ಕಂಥದ್ದು ಒಂದು ಕಡೆಗಿರಬಹುದು. ನೀವು ರಾಜಕಾರಣಕ್ಕೆ ಬರುವ ಮುಂಚೆ ನೀವು ಮಾಡಿರುವ ಸಮಾಜ ಸೇವೆಗಳನ್ನು ಎಲ್ಲರೂ ಮೆಚ್ಚುತ್ತಾರೆ. ಸುನಾಮಿ ಬಂದಾಗಿರಬಹುದು, ಮಂತ್ರಾಲಯದ ಮಠ ಮುಳುಗಿ ಹೋಗುತ್ತಿದೆ ಎನ್ನುವ ಸಂದರ್ಭದೊಳಗೆ ಅಲ್ಲಿಯ ಶ್ರೀಗಳವರನ್ನು, ಅಲ್ಲಿಯ ಭಕ್ತರನ್ನು ಸಂರಕ್ಷಿಸಿದ್ದಿರಬಹುದು. ಅದಕ್ಕೂ ಮುಂಚೆ ಅನೇಕ ಬಾರಿ ಅನಾಹುತಗಳ ಆದಾಗ ಆ ಪಾರ್ಥಿವ ಶರೀರಗಳು ಕೊಳೆತು ಹೋಗುತ್ತಿರೋ ಸಂದರ್ಭ ಅದನ್ನು ತೆಗೆದು ಅಂತ್ಯ ಸಂಸ್ಕಾರ ಮಾಡುವಂಥ ಸಂಘಟನೆ ಘಟನೆಗಳು ಇರಬಹುದು. ನಿಮ್ಮ ಸೇವೆಯ ಬಗ್ಗೆ ಯಾರೂ ಕೂಡ ಅಪಸ್ವರ ಎತ್ತದಲೇ ಇರ್ಬೋದು. ಕೆಲವೊಬ್ಬರು ಎತ್ತುತ್ತಾರೆ, ಎಲ್ಲರೂ ಅಂತ ಹೇಳಲಿಕ್ಕಾಗೋದಿಲ್ಲ. ಆದರೆ ನೀವು ಕ್ಷೇತ್ರವನ್ನು ಬಿಟ್ಟು ಬಿಟ್ಟು ಓಡಿ ಹೋಗ್ತಾ ಓಡಿ ಹೋಗ್ತಾ ಹೋದರೆ ನಿಮ್ಮನ್ನು ನಂಬಿ ನಾವು ಮತ ಹಾಕಿ, ನಿಮ್ಮನ್ನು ನಂಬಿ ನಾವು ಕೆಲಸ ಮಾಡಿ, ನಿಮ್ಮನ್ನು ನಂಬಿ ನಾವು ಬಂಡವಾಳವನ್ನು ಹಾಕಿ ಅಂತ ಕೆಲವೊಬ್ಬರು ಹೇಳ್ತಾರೆ. ಅದು ಯಾವ ಬಂಡವಾಳ ನಂಗೆ ಗೊತ್ತಿಲ್ಲ. ಇದೆಲ್ಲ ಮಾಡಿದ್ರೆ ಹೇಗೆ? ಇದಕ್ಕೆ ಶೋಭಾ ಕರಂದ್ಲಾಜೆ ಅವರೇ ಉತ್ತರಿಸಬೇಕಾಗತ್ತೆ. ಉತ್ತರಿಸುವುದರ ಜೊತೆಗೆ ಮೋದಿ ಗ್ಯಾರಂಟಿ ಒಂದನ್ನು ಕೊಡಬೇಕಾಗತ್ತೆ. ಈಗ ಬರೀ ಗ್ಯಾರಂಟಿ ಅಂದ್ಬಿಟ್ರೆ ಕಷ್ಟ ಆಗುತ್ತೆ, ಯಾಕಂದರೆ ಕರ್ನಾಟಕ ಸರ್ಕಾರದಲ್ಲಿ ಐದು ಗ್ಯಾರಂಟಿ ಇದೆ, ಅದರ ಮಧ್ಯೆಗೆ ಮೋದಿ ಗ್ಯಾರಂಟಿ ಬೇರೆ ಇದೆ. ಹಾಗಾಗಿ ಶೋಭಾ ಕರಂದ್ಲಾಜೆ ಅವರು ಒಂದು ಗ್ಯಾರಂಟಿಯನ್ನು ಕೊಡಬೇಕಾಗತ್ತೆ. ನಾನು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದೊಳಗೆ ಐದು ವರ್ಷ ಅಷ್ಟೇ ಅಲ್ಲ, ಮುಂದೆ ಬೇರೆ ಕ್ಷೇತ್ರಕ್ಕೆ ಓಡಿ ಹೋಗುವುದಿಲ್ಲ, ನೀವು ಓಡಿ ಹೋಗುವುದು ಯಾಕೆ ಅಂತ ಪ್ರಶ್ನೆ ಮಾಡೋದಕ್ಕೆ ನಾನು ಅವಕಾಶ ಕೊಡುವುದಿಲ್ಲ ಅನ್ನುವಂತಹ ಭರವಸೆಯನ್ನು ಕೊಡಿ, ಗ್ಯಾರಂಟಿಯನ್ನು ಕೊಡಿ ಅಂತ ಹಲವರು ಕೇಳ್ತಾ ಇದ್ದಾರೆ. ಹಾಗಾಗಿ ಶೋಭಾ ಕರಂದ್ಲಾಜೆ ಅವರೇ, ನೀವು ಓಕೆ, ಓಡಿ ಹೋಗೋದು ಯಾಕೆ ಅನ್ನುವಂಥ ವಿಷಯವನ್ನು ಅವರ ಗಮನಕ್ಕೆ ನಿಮ್ಮ ಗಮನಕ್ಕೆ ತರ್ತಾ ಇನ್ನು ಅನೇಕ ವಿಷಯಗಳನ್ನು ಚರ್ಚೆ ಮಾಡೋದಿದೆ. ಇನ್ನು ಒಂದಾದ್ಮೇಲೆ ಒಂದಾದ್ಮೇಲೆ ಚರ್ಚೆಯನ್ನು ಮಾಡ್ತೇವೆ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಅಭ್ಯರ್ಥಿಗೆ ಪ್ರೊಫೆಸರ್ ರಾಜೀವ್ ಗೌಡ್ರವರನ್ನ ಈಗಾಗಲೇ ಆಯ್ಕೆ ಮಾಡಿ ಆಗಿದೆ ಕ್ಷೇತ್ರಕ್ಕೆ ಅಭ್ಯರ್ಥಿ ಅಂತೇಳಿ ಅಂತ. ಅವರಿನ್ನು ಅಖಾಡಕ್ಕೆ ಇಳಿಬೇಕಾಗಿದೆ. ಆ ಅಖಾಡಕ್ಕೆ ಇಳಿದ ಆದ ಮೇಲೆ ಶೋಭಾ ಕರಂದ್ಲಾಜೆ ವರ್ಸಸ್ ರಾಜೀವ್ ಗೌಡರ ಪರಿಸ್ಥಿತಿ ಏನು ಅನ್ನುವಂಥದ್ದನ್ನು ಜನ ಮಾತನಾಡುವಂತಹ ವರದಿಯನ್ನು ನಿಮಗೆ ಕೊಡ್ತೇವೆ ಅಂತ ಹೇಳ್ತಾ ಈ ಎರಡು ಅಂಶಗಳು, ಬಿಸಿ ತುಪ್ಪ ಎಸ್ ಟಿ ಸೋಮಶೇಖರ್, ನೀವು ಓಕೆ, ಓಡ್ ಹೋಗೋದು ಯಾಕೆ ಅನ್ನುವಂಥ ಎರಡು ಅಂಶ ನಿಮ್ಮ ಗಮನಕ್ಕೆ ತರ್ತಾ ಮತ್ತೆ ವಿಶೇಷವಾದ ವರದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.